ಅಜ್ಞಾನವ ಅಳಿಸಿ ಸುಜ್ಞಾನವ ನೀಡುವ ಸದ್ಗುರುವಿನ ಪಾದಕ್ಕೆ ನಮಿಸುವೆ ನಾನು. ಸದ್ಗುರುವಿನ ಪಾದಕ್ಕೆ ನಮಿಸುವೆ ನಾನು. ಮೌನದಿ ನೀಡುವ ಆತ್ಮಜ್ಞಾನವ ದಕ್ಷಿಣಾಮೂರ್ತಿಗೆ ನಮಿಸುವೆ ನಾನು. ದಕ್ಷಿಣಾಮೂರ್ತಿಗೆ ನಮಿಸುವೆ ನಾನು. ಗೀತಾ ಗಂಗೆಯ ಜಗಕ್ಕೆ ಹರಿಸಿದ ಗೀತಾಚಾರ್ಯನಿಗೆ ನಮಿಸುವೆ ನಾನು. ಗೀತಾಚಾರ್ಯನಿಗೆ ನಮಿಸುವೆ ನಾನು. ವೇದಾಂತ ಸಾರದ ಸೂತ್ರವ ಬರೆದ ವೇದವ್ಯಾಸರಿಗೆ ನಮಿಸುವೆ ನಾನು. ವೇದವ್ಯಾಸರಿಗೆ ನಮಿಸುವೆ ನಾನು. ಬ್ರಹ್ಮನೇ ಸತ್ಯವು ಜಗವು ಮಿಥ್ಯವೆಂದ ಆದಿಶಂಕರರಿಗೆ ನಮಿಸುವೆ ನಾನು. ಆದಿಶಂಕರರಿಗೆ ನಮಿಸುವೆ ನಾನು. ಅಜ್ಞಾನವಾಳಿಸಿ ಸುಜ್ಞಾನವ ನೀಡುವ ಸದ್ಗುರುವಿನ ಪಾದಕ್ಕೆ ನಮಿಸುವೆ ನಾನು. ಸದ್ಗುರುಗಳ ಪಾದಕ್ಕೆ ನಮಿಸುವೆ ನಾನು. ಮೌನದಿ ತನ್ನ ಮೂಲವಾರಿಯೆಂದ ಭಗವಾನ್ ರಮಣರಿಗೆ ನಮಿಸುವೆ ನಾನು. ಭಗವಾನ್ ರಮಣರಿಗೆ ನಮಿಸುವೆ ನಾನು. ಭಗವದ್ಗೀತಾ ಜ್ಞಾನಗಂಗೆಯ ಹರಿಸಿದ ಸ್ವಾಮಿ ಚಿನ್ಮಯಾನಂದರಿಗೆ ನಮಿಸುವೆ ನಾನು. ಸ್ವಾಮಿ ಚಿನ್ಮಯಾನಂದರಿಗೆ ನಮಿಸುವೆ ನಾನು. ಆಶಾ ಜ್ಞಾನದ ಜ್ಯೋತಿಯ ಬೆಳಗಿದ ಸ್ವಾಮಿ ದಯಾನಂದರಿಗೆ ನಮಿಸುವೆ ನಾನು. ಸ್ವಾಮಿ ದಯಾನಂದರಿಗೆ ನಮಿಸುವೆ ನಾನು. ಗುರುವಿನ ನುಡಿಯಂತೆ ಜ್ಞಾನವ ಹರಿಸಿಹ ಸ್ವಾಮಿ ಚಿದ್ರೂಪಾನಂದರಿಗೆ ನಮಿಸುವೆ ನಾನು. ಸ್ವಾಮಿ ಚಿದ್ರೂಪಾನಂದರಿಗೆ ನಮಿಸುವೆ ನಾನು. ಅಜ್ಞಾನವಾಳಿಸಿ ಸುಜ್ಞಾನವ ನೀಡುವ ಸದ್ಗುರುಗಳ ಪಾದಕ್ಕೆ ನಮಿಸುವೆ ನಾನು. ಸದ್ಗುರುಗಳ ಪಾದಕ್ಕೆ ನಮಿಸುವೆ ನಾನು. ಚರಾಚರಗಳಲ್ಲಿ ಪರಮಾತ್ಮನ ಕಂಡ ಸ್ವಾಮಿನಿ ಸುವೇದಾನಂದರಿಗೆ ನಮಿಸುವೆ ನಾನು. ಸ್ವಾಮಿನಿ ಸುವೇದಾನಂದರಿಗೆ ನಮಿಸುವೆ ನಾನು. ಗುರುವಾಕ್ಯವೇ ವೇದ ವಾಕ್ಯವೆಂದು ನಡೆವ ಸುನೀತಾ ಮಾತಾಜಿಯವರಿಗೆ ನಮಿಸುವೆ ನಾನು. ಸುನೀತಾ ಮಾತಾಜಿಯವರಿಗೆ ನಮಿಸುವೆ ನಾನು. ಭವಸಾಗರವ ದಾಟಿಸೆ ಅವತರಿಸಿದ ಗುರುಪುಂಗವರಿಗೆ ನಮಿಸುವೆ ನಾನು. ಗುರುಪುಂಗವರಿಗೆ ನಮಿಸುವೆ ನಾನು. ಗುರು ಪುಂಗವರಿಗೆ ನಮಿಸುವೆ ನಾನು. ಗುರು ಪುಂಗವರಿಗೆ ನಮಿಸುವೆ ನಾನು.